ನರ್ಸಿಂಗ್ ಕೋರ್ಸ್ ಮುಗಿಸಿದ ಮಕ್ಕಳಿಗೆ ಅಲ್ಲಿ ಜಾಬ್ ಅಪರ್ಚುನಿಟಿ ಏನು ಕೊಡಬೇಕು ಅಂತ ಹೇಳಿ. ಇದು ಇದರಿಂದ ಏನು ಅಡ್ವಾಂಟೇಜ್ ಆಗುತ್ತೆ ಅಂದ್ರೆ, ನರ್ಸಿಂಗ್ ಕೋರ್ಸ್ ಮುಗಿಸಿದ ನಮ್ಮ ಮಕ್ಕಳು ಮತ್ತು ಆ, ಬೇರೆ ಕೋರ್ಸ್ಗಳು ಮುಗಿಸಿದ ಮಕ್ಕಳಿಗೆ ಜರ್ಮನಿಗೆ ಹೋಗಕ್ಕೆ ಒಂದು ಒಳ್ಳೆಯ ಅವಕಾಶ. ಇದರಿಂದ ನಮ್ಮ ಮಕ್ಕಳು ಬೇರೆ ದೇಶದಲ್ಲಿ ಹೋಗಿ ಹೆಚ್ಚಿನ ಅಭ್ಯಾಸವನ್ನು ಮಾಡಬಹುದು ಮತ್ತು ಒಳ್ಳೆ ಲೈಫ್ ಸ್ಟೈಲ್ ಅನ್ನು ಕಳಿಬಹುದು. ಜರ್ಮನಿಯಲ್ಲಿ ಬಹಳಷ್ಟು ನರ್ಸಿಂಗ್ ಡಿಮಾಂಡ್ ಇದೆ. ಈ ಡಿಮಾಂಡ್ ಇರುವುದರಿಂದ ನಮ್ಮ ಮಕ್ಕಳಲ್ಲಿ ಹೋಗಿ ಚೆನ್ನಾಗಿ ಕೆಲಸ ಮಾಡಿ ತಮ್ಮ ಜೀವನದಲ್ಲಿ ತಾವು ಆ, ಉತ್ಕೃಷ್ಟ ಲೆವೆಲ್ ಮುಟ್ಬಹುದು. ಆ, ಜರ್ಮನಿಯಲ್ಲಿ ಈಗ ಅಪ್ರಾಕ್ಸಿಮೇಟ್ಲಿ ಒಂದು ಮೂರು ಲಕ್ಷ ನರ್ಸಿಂಗ್ ಸ್ಟಾಫ್ ರಿಕ್ವೈರ್ಮೆಂಟ್ ಇದೆ. ಅದಕ್ಕಾಗಿ ನಾವು ನರ್ಸಿಂಗ್ ಪಯನೀರ್ ಜೊತೆಗೆ ಜೋಡ್ಕೊಂಡು ಇಲ್ಲಿ ನರ್ಸಿಂಗ್ ಕೋರ್ಸ್ ಮುಗಿಸಿದ ಎಲ್ಲ ಮಕ್ಕಳಿಗೆ ನಾವು ಟ್ರೈನಿಂಗ್ ಕೊಡ್ತೀವಿ ಸಿಕ್ಸ್ ಮಂತ್ಸ್. ಆ ಟ್ರೈನಿಂಗ್ ಅಲ್ಲಿ A one A two B one B two exam pass ಮಾಡಕ್ಕೆ ಏನೇನ್ ಟ್ರೈನಿಂಗ್ ಬೇಕೋ ಟೀಚರ್ಸ್ ನಮ್ಮ ಕಡೆ ಇದ್ದಾರೆ. ಅದು ನಾವು ಹನುಮಾನ್ ನಗರದಾಗ ಹಾಸ್ಟೆಲ್ ಮತ್ತು ಕಾಲೇಜಿನ ಸೆಟಪ್ ಮಾಡಿದ್ವಿ. ಅಲ್ಲಿ ನರ್ಸಿಂಗ್ ಮುಗಿಸಿದ ಮಕ್ಕಳು ಆ ಹಾಸ್ಟೆಲ್ ಅಲ್ಲಿ ಇದ್ಕೊಂಡು ಆ ಕೋರ್ಸ್ ಅನ್ನು ಕಂಪ್ಲೀಟ್ ಮಾಡ್ತಾರ. ಕಂಪ್ಲೀಟ್ ಮಾಡಿದ್ಮೇಲೆ ನಾಲ್ಕು ಎಕ್ಸಾಮ್ ಪಾಸ್ ಆಗ್ತಾರ. ಪಾಸ್ ಆದ್ಮೇಲೆ ಈಗ ಜರ್ಮನಿಯಿಂದ ನಮ್ ಗೆಸ್ಟ್ ಬಂದಿದ್ದಾರೆ, ಅವರು ಅವ್ರನ್ನ ಇಂಟರ್ವ್ಯೂ ಮಾಡಿ <clears throat> ಕರ್ಕೊಂಡು ಹೋಗ್ತಾರೆ. ಸೊ ಅವರು ಅವ್ರು ಬಂದಿರೋದ್ ಮೇನ್ ಉದ್ದೇಶ ಅಂತಂದ್ರ, ನಮ್ ಜೊತೆಗೆ ಅವರು ಹುಡುಗರ್ನ ಸ್ವಲ್ಪ ಇಂಟರ್ವ್ಯೂ ಮಾಡಿ ಆಮೇಲೆ ಅವ್ರಿಗೆ ಸ್ವಲ್ಪ ಕಾನ್ಫಿಡೆನ್ಸ್ ಕೊಡಾಕ ಅವ್ರು ಅಲ್ಲಿಂದ ಇಲ್ಲಿವರೆಗೆ ಬಂದಿದ್ದಾರೆ. ಮತ್ತು ಈಗ ನರ್ಸಿಂಗ್ ಪಯನೀರ್ ಕಡೆಯಿಂದ ಬಹಳಷ್ಟು ಮಕ್ಕಳು ಅಲ್ಲಿ ಹೋಗಿ ಸೆಟ್ಲ್ ಆಗಿದ್ದಾರೆ. ಮೊದಲು ಏನಾಗ್ತಿತ್ತು, ಹುಡುಗರಿಗೆ B A one A two B one B two exam ಬರೆಯಕ ಇಂಡಿಯಾದಾಗ ಬೇರೆ ಬೇರೆ ಕಡೆ ಹೋಗಿ ಉಳಿದು ಟ್ರೈನಿಂಗ್ ತಗೊಂಡು ಎಕ್ಸಾಮ್ ಬರಿಬೇಕಾಗ್ತಿತ್ತು. ಅದರಿಂದ ಬಹಳ ಇನ್ಕನ್ವೀನಿಯಂಟ್ ಆಗ್ತಿತ್ತು, ಬಹಳ ಜನ ಡ್ರಾಪ್ ಔಟ್ ಆಗ್ತಾ ಇದ್ರು. ಅದಕ್ಕೆ ನಾವೇನ್ ಮಾಡಿದ್ವಿ ಈಗ ಅಂತಂದ್ರೆ, ಅದನ್ನ ಬೆಳಗಾವಿಯಲ್ಲೇ ಸೆಟಪ್ ಮಾಡಿದ್ವಿ. ಸೊ ಇದರಿಂದ ಏನಾಗೈತಿ, ನಾರ್ತ್ ಕರ್ನಾಟಕದ ಮಕ್ಕಳೆಲ್ಲ ಬಂದು ಆ ಟ್ರೈನಿಂಗ್ ಸೆಂಟರ್ ಅಲ್ಲಿ ನಿಂತ್ಕೊಂಡು ಆ, ತಮ್ಮದು ಎಕ್ಸಾಮ್ಗಳನ್ನ ಪಾಸ್ ಮಾಡ್ಕೊಂಡು ಜರ್ಮನಿಗೆ ಹೋಗಿ ತಮ್ಮ ಜೀವನವನ್ನು ತಾವು ಮ- ನಡ್ಸ್ಕೊಂಡು ಹೋಗ್ಬೋದು. ಅಲ್ಲಿ ಒಳ್ಳೆ ಸ್ಯಾಲ್ರಿ ಇದೆ, ಒಳ್ಳೆ ರೆಸ್ಪೆಕ್ಟ್ ಇದೆ. ಆಮೇಲೆ ಅವ್ರ ರಿಕ್ವೈರ್ಮೆಂಟ್ ಇರೋದ್ರಿಂದ ಬಹಳಷ್ಟು ಹೊಸ ಹೊಸ ಕಲಿಯಾಕ ಅವ್ರಿಗೆ ಅನುಕೂಲ ಆಗುತ್ತೆ. ಈಗ ನಮ್ಮ ದೇಶಕ್ಕಿಂತ ಆ ದೇಶ ಸ್ವಲ್ಪ ಮುಂದಿರೋದ್ರಿಂದ ಮಕ್ಕಳಿಗೆ ಇನ್ನೂ ಹೆಚ್ಚಿನ ಅಭ್ಯಾಸ ಮಾಡಕ್ಕೆ, ಹೆಚ್ಚಿನ ನಾಲೆಜ್ ತಗೊಳಕ ಅನುಕೂಲ ಆಗ್ತೈತಿ. ಅದಕ್ಕ ಅವರು ನಮ್ಮ ಬೆಳಗಾವಿಗೆ ನಮ್ಮ ಡಾಕ್ಟರ್ ರವಿ ಪಾಟೀಲ್ ಹೆಲ್ತ್ ಇನ್ಸ್ಟಿಟ್ಯೂಷನ್ಗೆ ಭೇಟಿ ನೀಡಿ, ವಿಜಯ ಆರ್ಥೋ ಟ್ರಾಮಾ ಸೆಂಟರ್ಗೆ ಭೇಟಿ ನೀಡಿ, ನಮ್ಮ ಮಕ್ಕಳ ಜೊತೆಗೆ ಇವತ್ತು ಮತ್ತು ನಾಳೆ ಇಂಟ್ರಾಕ್ಷನ್ ಮಾಡಿ ಕೆಲವೊಂದು ಮಕ್ಕಳಿಗೆಲ್ಲ ಅವರು ಗೈಡೆನ್ಸ್ ಕೊಡ್ತಾರ ಮತ್ತು ಕಾನ್ಫಿಡೆನ್ಸ್ ಕೊಡ್ತಾರ. ಆಮೇಲೆ ನಾವು ಮಕ್ಕಳಿಗೆ ಸಿಕ್ಸ್ ಮಂತ್ಸ್ ನಾವು ಟ್ರೈನಿಂಗ್ ಕೊಡ್ತೀವಿ. ಟ್ರೈನಿಂಗ್ ಸಲ ಆದ್ಮೇಲೆ, ಎಕ್ಸಾಮ್ ಪಾಸ್ ಆದ್ಮೇಲೆ ಅವ್ರು ನಾವು ಅಲ್ಲಿ ಕಳಿಸ್ಕೊಡ್ತೀವಿ. ಅಲ್ಲಿ ಹೋದ್ಮೇಲೆ ಮೂರು ತಿಂಗಳಿಗೆ ಅವ್ರು ಮತ್ತೆ ಟ್ರೈನಿಂಗ್ ಮಾಡ್ತಾರೆ. ಅಂದ್ರೆ ಅಲ್ಲಿ ಇದು ಆ, ಊರ್ ಬಗ್ಗೆ, ಅವ್ರದ್ದು ಹಾಸ್ಪಿಟಲ್ ಬಗ್ಗೆ ಮತ್ತೆ ಕೆಲವೊಂದು ಸ್ಪೆಷಲ್ ಸ್ಕಿಲ್ಸ್, ಮಾನಿಟರ್ಸ್, ಆಮೇಲೆ ಕೆಲವೊಂದು ಎಕ್ವಿಪ್ಮೆಂಟ್ಸ್ ಬಗ್ಗೆ ಮತ್ತೆ ಟ್ರೈನಿಂಗ್ ಮಾಡ್ತಾರ. ಆ ಟೈಮ್ನಲ್ಲಿ ಅವ್ರು ಸ್ಯಾಲ್ರಿ ಕೊಡ್ತಾರೆ. ಕೊಟ್ಟು ಟ್ರೈನಿಂಗ್ ಮಾಡಿ ಆಮೇಲೆ ಅಪಾಯಿಂಟ್ಮೆಂಟ್ ಮಾಡ್ಕೋತಾರ. ಇದರಿಂದ ಆ ಮಕ್ಕಳಿಗೆ ಒಂದು ಒಳ್ಳೆಯ ಅವಕಾಶ ಇದು. ಅದಕ್ಕೆ ಎಲ್ಲ ಬಡ ಮಕ್ಕಳು ಇದನ್ನ ಉಪಯೋಗ ತಗೋಬೇಕಂತ ಹೇಳಿ ನಾ ತಮ್ಮಲ್ಲಿ ಹೇಳ್ಕೊತೀನಿ.
ಜರ್ಮನಲ್ಲಿ ಇಂಗ್ಲಿಷ್ ಲ್ಯಾಂಗ್ವೇಜ್ ಕಲಿಬೇಕು ಆ ಲ್ಯಾಂಗ್ವೇಜ್ ಎಲ್ಲ ಕಲಿಸ್ತಾರ ನಿಮ್ಮ ಕಡೆ ಅಥವಾ
ಹ್ಮ್. ಆ ಆ ಲ್ಯಾಂಗ್ವೇಜ್ ನಾವ ಕಲಿಸ್ತೀವಿ. ಜರ್ಮನಿ ಒಳಗೆ ನೈಂಟಿ ಪರ್ಸೆಂಟ್ ಜನ ಜರ್ಮನ್ ಲ್ಯಾಂಗ್ವೇಜ್ ಮಾತಾಡ್ತಾರ. ಪೇಷಂಟ್ ಜೊತೆಗೆ ಜರ್ಮನಿ ಒಳಗೆ ಮಾತಾಡ್ಬೇಕಂತ ಹೇಳಿ ನಾವು ಹುಡುಗರಿಗೆ ಕ್ಲಿನಿಕಲ್ ಸ್ಕಿಲ್ಸ್ ನಾವು ಫಸ್ಟ್ ಫೋರ್ ಇಯರ್ಸ್ನ ಕಾಲೇಜಾಗ ಕಲ್ಸಿರ್ತೀವಿ, ಅವ್ರಿಗೆ ಏನ್ ಬೇಕು ಅದನ್ನ ಅಂತ ಹೇಳಿ. ಜರ್ಮನ್ ಲ್ಯಾಂಗ್ವೇಜ್ ನಾವು ಸಿಕ್ಸ್ ಮಂತ್ಸ್ ಟ್ರೈನ್ ಮಾಡ್ತೀವಿ. ಈಗ A one A two B one B two ನಾಲ್ಕು ಎಕ್ಸಾಮ್ ಬರೆಯೋ ಟೈಮ್ನಾಗ ಅವ್ರಿಗೆ ಜರ್ಮನ್ ಲ್ಯಾಂಗ್ವೇಜ್ ನಾವು ಟ್ರೈನ್ ಮಾಡ್ತೀವಿ. ನಮ್ಮ ಕಡೆ ಬೆಸ್ಟ್ ಟೀಚರ್ಸ್ ಅದ.
ಅಂದ್ರೆ ಜರ್ಮನಿ ಕನ್ನಡ ಬಂದಂತ
ಇಲ್ಲ ಇಲ್ಲ ನಮ್ಮ ಇಂಡಿಯನ್ಸ್ ಅದಾರ್ರಿ. ನಮ್ಮ ಕಡೆ ಇರೋ ಟೀಚರ್ಸ್ ಏನದಾರ ಅವರು ಒನ್ ಆಫ್ the best. ಈ ಕರ್ನಾಟಕ ಸ್ಟೇಟ್ ಹೆಡ್ ಯಾರು ಅದಾರಲ್ಲ ಜರ್ಮನ್ ಲ್ಯಾಂಗ್ವೇಜ್ ಟೀಚರ್ಸ್ ಅಸೋಸಿಯೇಷನ್, ಅವರೇ ನಮ್ಮ ಕಡೆ ಇದಾರೆ. ಸೊ ಅವ್ರು ಚೆನ್ನಾಗಿ ಟ್ರೈನಿಂಗ್ ಮಾಡ್ತಾ ಇದಾರೆ, ಹುಡುಗರು ಚೆನ್ನಾಗಿ ಪಿಕಪ್ ಮಾಡ್ತಾ ಇದಾರೆ. ಅವ್ರಿಗೆ ಹಾಸ್ಟೆಲ್ನಾಗ ಇರಕ್ಕೆ ಯಾಕೆ ಮೋಟಿವೇಟ್ ಮಾಡ್ತೀನಿ ಅಂತಂದ್ರೆ, ಹುಡುಗರು ಬ್ರೇಕ್ಫಾಸ್ಟ್ ಕುಂತಾಗ, ಲಂಚ್ ಕೂತಾಗ, ಡಿನ್ನರ್ ಕೂತಾಗ ಅವ್ರು ಜರ್ಮನ್ ಲ್ಯಾಂಗ್ವೇಜ್ ಒಳಗೆ ಫ್ರೆಂಡ್ಸ್ ಫ್ರೆಂಡ್ಸ್ ಇಂಟ್ರಾಕ್ಷನ್ ಮಾಡಿದ್ರೆ ಅವ್ರು ಜಲ್ದಿ ಪಿಕಪ್ ಮಾಡ್ತಾರೆ. ಮತ್ತೆ ಅಭ್ಯಾಸ ಮಾಡೋ ಮುಂದೆ ಡಿಸ್ಕಷನ್ ಮಾಡೋದು ಭಾಳ ಇರ್ತೈತಿ, A one A two B one B two. ಆ ಎಕ್ಸಾಮ್ ಡಿಸ್ಕಷನ್ ಆಗ್ಲಿ ಅಂತ ಹೇಳಿ ಹುಡುಗರು ನಾವು ಒಂದೇ ಕ್ಯಾಂಪಸ್ ಒಳಗೆ ಮೇಲೆ ಹಾಸ್ಟೆಲ್ ಕೆಳಗೆ ಕಾಲೇಜ್ ಫೆಸಿಲಿಟಿ ಮಾಡಿವಿ, ಅಲ್ಲಿ ಇಟ್ಕೊಂಡು ಟ್ರೈನಿಂಗ್ ಮಾಡ್ತೀವಿ. ಒಂದ್ ಬ್ಯಾಚ್ ಒಳಗೆ ಇಪ್ಪತ್ತು ಹುಡುಗರು ಇರ್ತಾರ. ಆ ಇಪ್ಪತ್ತು ಹುಡುಗರು ಟ್ರೈನಿಂಗ್ ಆದ್ಮೇಲೆ ಅವ್ರ ಎಕ್ಸಾಮ್ ಪಾಸ್ ಆದ್ಮೇಲೆ ಅವ್ರ ಅಪಾಯಿಂಟ್ಮೆಂಟ್ ಲೆಟರ್ಸ್ ಕಳಿಸ್ಕೊಡ್ತಾರೆ. ಅವಾಗ ಅವ್ರನ್ನ ಕಳಿಸ್ಕೊಡ್ತೀವಿ.
ಪ್ಯಾಕೇಜ್ ಏನಂತ
ಅಲ್ಲಿ approximately three to four lakhs depending on the skills package ಸಿಗ್ತೈತಿ.
ಅಂದ್ರೆ per year
Per month per month per month three to four lakhs ಅವ್ರಿಗೆ ಪ್ಯಾಕೇಜ್ ಸಿಗ್ತೈತಿ.
ಸರ್, ಈಗ ಎಕ್ಸಾಮ್ ಮುಗಿದ ತಕ್ಷಣ ಎಲ್ಲ ವರ್ಕ್ ಮಾಡ್ತಾರೆ ಅಥವಾ ಎಕ್ಸಾಮ್ ಮುಗಿದ ಡೈರೆಕ್ಟ್ ಅಲ್ಲಿ ಕಳಿಸ್ತಾರೆ?
ಇಲ್ಲ, ಎಕ್ಸಾಮ್ ಮುಗಿದ್ಕೊಳ್ಳಿ ಅಲ್ಲೇ ಕಳಿಸ್ಕೊಡ್ತೀವಿ. ಅದೇ ಟೈಮ್ನಾಗ ನಾವು ಅವ್ರದ್ದು ವೀಸಾ, ಫ್ಲೈಟ್ ಟಿಕೆಟ್ಸ್ ಮತ್ತು ಅವ್ರು ಏನು ಪ್ರೊಸೆಸಿಂಗ್ ಇರ್ತಾವ ಎಲ್ಲ ಮುಗಿಸ್ಬಿಡ್ತೀವಿ.
ಸರ್, ಈಗ ನಿಮ್ಮ ಕಾಲೇಜಲ್ಲಿ ಕಲಿಯುವಂತ ವಿದ್ಯಾರ್ಥಿಗಳು ಮಾತ್ರ ಅಂತ ಅಥವಾ ನಿಮಗೇನು ನರ್ಸಿಂಗ್ ಏನು ವರ್ಕ್ ಮಾಡ್ತಿದ್ದಾರೆ?
ಇಲ್ಲ, ಈಗ ಆಕ್ಚುಲಿ ನಾವು ಮಾಡಿದ್ದು ನಮ್ಮ ಕಾಲೇಜ್ ವಿದ್ಯಾರ್ಥಿಗಳಿಗೆ ಮಾತ್ರ. ಬಟ್ ಯಾವ್ದು ಕಾಲೇಜ್ ಪ್ರಿನ್ಸಿಪಲ್ಸ್ ಲೆಟರ್ ಕೊಟ್ರೆ ಅವ್ರ ಹುಡುಗರು ನಾವು ತಗೊಂಡು ಟ್ರೈನ್ ಮಾಡ್ತೀವಿ.
ಸರ್, ಇಲ್ಲಿ ಅವಕಾಶ ಸಿಗ್ತಾ ಇಲ್ವಾ ಅಥವಾ ಹೇಗೆ? ಅಂದ್ರೆ ಪ್ರತಿ ಎಲ್ಲಾ ಕ್ಷೇತ್ರದಲ್ಲಿ ಇಲ್ಲಿ ಕಲಿತು ಬೇರೆ ಬೇರೆ ದೇಶದಲ್ಲಿ ಹೋಗ್ತಾರೆ, ಅಲ್ಲಿ ಅಂದ್ರೆ ಇಲ್ಲಿ ಏನೋ ಅಭಿವೃದ್ಧಿನೇ ಆಗಲ್ಲ.
ಆ, ಹಂಗಿಲ್ರಿ.
ಯಾಕೆ ಅವಕಾಶಗಳು ಸಿಗ್ತಾ ಇಲ್ವಾ ಇಲ್ಲಿ?
ಇಲ್ಲ ಇಲ್ಲ ಹೆಂಗಾಗೈತೆ ಸರ್, ಈಗ ಇಲ್ಲಿನೂ ಅವಕಾಶಗಳು ಅದಾವ, ಬಟ್ ಅವ್ರ ದೇಶದವ್ರಿಗೂ ರಿಕ್ವೈರ್ಮೆಂಟ್ ಐತಿ. ಮತ್ತ ನಮ್ ಜನರ ಅಲ್ಲಿ ಹೋಗೋದ್ರಿಂದ ಏನಾಕೈತಿ, ಹೆಚ್ಚಿಗೆ ಕಲಿಯಾಕ ಸಿಗ್ತೈತಿ. ಈಗ ನಮ್ ದೇಶದಾಗೂ ಕಲಿತಾರ, ಬಟ್ ಅಲ್ಲಿ ಇದು ನಮ್ಕಿಂತ ಸ್ವಲ್ಪ ಇನ್ನೂ ಫಾರ್ವರ್ಡ್ ಇರೋದ್ರಿಂದ ಅವ್ರಿಗೆ ಇನ್ನೂ ಹೆಚ್ಚಿಗೆ ಕಲಿಯಾಕ ಸಿಗ್ತೈತಿ. ಮತ್ತೆ ಸ್ಯಾಲ್ರಿ ಚಲೋ ಇರೋದ್ರಿಂದ ನಮ್ ಜನರ ಫೈನಾನ್ಷಿಯಲ್ ಸ್ಟೇಟಸ್ ಇಂಪ್ರೂವ್ಮೆಂಟ್ ಆಗ್ತೈತಿ. ಬಡ ಮಕ್ಳು ಇರ್ತಾರ, ಅವ್ರ ತಂದೆ ತಾಯಿಗೆ ಒಂದ್ ಒಳ್ಳೆ ಸಪೋರ್ಟ್ ಆಗ್ತೈತಿ.
ಈಗ ಜರ್ಮನ್ದವ್ರ ಜೊತೆ ನೀವು ಕೊಲಾಬ್ರೇಷನ್ ಮಾಡ್ಕೊಂಡು
ಇಲ್ಲಿ ಅವಕಾಶ ಸಿಗ್ತದೆ.
ಹ್ಮ್
ಈಗ ಅಲ್ಲಿ ಟೆಕ್ನಾಲಜಿ ಇಲ್ಲಿ ಅಡಾಪ್ಟ್ ಮಾಡ್ಕೋತಾರ ಅಥವಾ ಹೇಗೆ?
ಅದನ್ನು ನಾವು ಮಾಡ್ತಾ ಇದೀವಿ. ಈಗ ಮೋಸ್ಟ್ ಆಫ್ the ನಮ್ಮ ಹಾಸ್ಪಿಟಲ್ ಇರೋ ಇಕ್ವಿಪ್ಮೆಂಟ್ಸ್ ಆಗ್ಲಿ, ಇನ್ಸ್ಟ್ರೂಮೆಂಟ್ಸ್ ಆಗ್ಲಿ ನಾವು ಜರ್ಮನ್ದ ಯೂಸ್ ಮಾಡ್ತೀವಿ. ಬಟ್ ಅಂದ್ರೂ ಈಗ ನಾವು ನೆಕ್ಸ್ಟ್ ಸ್ಟಾಫ್ ಎಕ್ಸ್ಚೇಂಜ್ ಇದನ್ನು ಸ್ಟಾರ್ಟ್ ಮಾಡೋರದ್ವಿ, ಬಟ್ ನಾವು ಮಾಡಿಲ್ಲ. ಇದೆಲ್ಲ ಮುಗಿದ್ಮೇಲೆ ಒಂದ್ ವರ್ಷ ಬಿಟ್ಟು ಸ್ಟಾಫ್ ಎಕ್ಸ್ಚೇಂಜ್ ಅಂದ್ರೆ ಅವ್ರ ಸ್ಟಾಫ್ ಇಲ್ಲಿ ಕಲಿಯಾಕ ಬರ್ತಾರೆ, ನಮ್ಮ ಸ್ಟಾಫ್ ಅಲ್ಲಿ ಕಲಿಯಾಕ ಹೋಗ್ತಾರೆ. ಅದನ್ನೇನ ಅಗ್ರಿಮೆಂಟ್ ನಾವು ಮಾಡ್ಕೋಬೇಕು.
ಸರ್, ಸಪೋಸ್ ಹಂಗೇನಾರ ಆತಂದ್ರೆ ಹ್ಮ್. ಸೊ ಅವ್ರ ಸ್ಕೇಲ್ ನೀವು ಕೊಡ್ಲಿಕ್ಕೆ ಆಗತ್ತ ಅವ್ರಿಗೆ? ಸೊ ಆ ಥರ ಈಗ ನಮ್ಮ ವಿದ್ಯಾರ್ಥಿಗಳು ಅವ್ರಿಗೆ ಫೆಸಿಲಿಟೀಸ್ ಕೊಡ್ತಿದ್ದಾರೆ, ಪ್ಯಾಕೇಜ್ ಕೊಡ್ತಿದ್ದಾರೆ.
ಹಾ.
ಸೊ ಆ ರೀತಿ ನೀವು ಅವ್ರಿಗೆ ಪ್ರೊವೈಡ್ ಮಾಡ್ಬೋದು?
ಇಲ್ಲ, ಅವರಿಗೆ ನಮ್ಗೆ ಆ ಪ್ಯಾಕೇಜ್ ಕೊಡಕ್ ಆಗುದಿಲ್ಲ.
ಅಂದ್ರೆ ಅದರಲ್ಲಿ ಅವ್ರಿಗೆ ಇದನ್ನ ಮಾಡ್ಬೋದಾ?
ಇಲ್ಲ, ಅವ್ರದ್ದು ಹೆಂಗಾಗ್ತದೆ ಸರ್, ಅವ್ರು ಕೊಡ್ಬೋದು, ನಮಗ್ ಕೊಡಕ್ ಆಗುದಿಲ್ಲ.
ಮತ್ತೇನೇನು ಅಡಾಪ್ಟ್ ಮಾಡ್ಕೋತಾ ಇರ್ತಾರೆ ಇದು ಇಲ್ಲಿ ಏನು ಕೊಲಾಬ್ರೇಷನ್ ಮಾಡ್ಕೋತಾ ಇರ್ತಾರೆ?
ನಾವು ಹಾಸ್ಪಿಟಲ್ ಒಳಗ ಅವ್ರದ್ದು ಸ್ಕಿಲ್ಸ್ ಎಲ್ಲ ಯೂಸ್ ಮಾಡ್ಬೇಕಂತ ಹೇಳಿ ನಮ್ಮ ಹುಡುಗರನ್ನ ಟ್ರೈನಿಂಗ್ ಕಳ್ಸೋ ವಿಚಾರನಾಗ ಅದೀವಿ. ಈಗ ನಮ್ಮಲ್ಲಿ ಯಾರು ಭಾಳ ವರ್ಷದಿಂದ ನಮ್ಮ ಕಡೆ ವರ್ಕ್ ಮಾಡಿದಾರೆ, ಯಾರು ಎಕ್ಸ್ಪರ್ಟ್ಸ್ ಅದಾರ, ಆಮೇಲೆ ಯಾರು ಜರ್ಮನ್ ಲ್ಯಾಂಗ್ವೇಜ್ ಕಲಿಯಾಕ ಇಂಟ್ರೆಸ್ಟ್ ಅದಾರ, ಅವ್ರು ನಾವು ಇನ್ ಮುಂದಿನ ಬರೋದ್ರ ದಿನಗಳಲ್ಲಿ ಸಿಕ್ಸ್ ಮಂತ್ಸ್ ತ್ರೀ ಮಂತ್ಸ್ ಅವ್ರು ಟ್ರೈನಿಂಗ್ ಕಳಿಸ್ಕೊಡ್ತೀವಿ.
ಅವರೊಬ್ಬರು ಮಾತಾಡಿ.
Sir, one question for the guest.
You you can speak to them.
Uh, Yeah, can, Sir, sir, how Germany will be helpful for the Indian students?
Hmm? <clears throat> Thank you for your question. Um, Germany is offering um, good salaries, safe jobs, unlimited contracts. If you compare this to other countries like the Gulf states or other like U S, yes, something required, it's called work experience, two years. So there are also opportunities for freshers entering the market, remaining, uh, in employment, um, for unlimited period of time. Germany is mostly interested in settlement of professionals. So that includes also the families, which they will found later. To the other options they get, um, like the U S, Canada, and you name it.
And the safety of the Indian students will be taken care by your hospitals?
The safety of the students, um, you mean?
Because they are coming from India to Germany to study. So if any unwanted.
We are fully re-, um, responsible and, um, for the relocation, means all immigration process, paperwork, documentation has to be done by us. It's in our responsibility. And even if when they reach Germany, um, we will be responsible as a, uh, let's say, neutral partner. We are there in case of questions, but the environment itself is a quite safe environment compared to India and other countries. Um, if you see U S, in Germany, it's not allowed to buy weapons at all. Yeah, there's a huge security for families and especially women there.
So how do you came, came to know about this Vijay Hospital, the Vijay Institute?
Pardon?
How how did you come to know about our college?
Um, <clears throat> Doctor Patil is a really renowned person, and, uh, Doctor Kola was, um, Doctor Kola sir was, uh, linking us because we already have, uh, let's say, proof of our concept in Hubli, and, uh, so many seniors and students reached already. So we linked through the network which was existing before in India.
ಯಾರು ಮಾತಾಡ್ತಾರೆ ಮಾತಾಡಿ. ಯಾರು ಮಾತಾಡ್ತಾರೆ?
Will you introduce uh, our people today?
Uh, yeah, okay.
In general, we would like to take the Indian students to Germany. We will take care of them.
Okay.
The students.
So, uh, Shubhadina? Ah. A lot of microphones. So, Shubhadina, it's a great pleasure for us, for me and my colleagues, to be here at Doctor Patil's place. Um, uh, our company is called A V O, and um, we have two reasons why we have the cooperation with Mediatos and looking for professional nurses here in India. We have uh, one challenge. We have our unsteady nursing system because of our demographic change. We have a lot of elderly people, but less people who take care of them. And the other thing, and it's a special thing why we are looking for professional nurses here in India, is the Indian mindset of the people. You are very polite, very friendly, very calm, how you treat vulnerable and elderly people. That's the reason why we are looking for the cooperation, especially here in India and not in another country. And what uh, Mister Daiber said, we as the company take care of our students, of our nurses. We have a special uh, integration officer. So when they reach Germany, we are uh, in contact with Mister Daiber, but then it's our responsibility to, um, to, um, to integrate into the onboarding process. We have a social worker who take care of, uh, of the nurses, of the students, and we make la- language courses. So we will, uh, yeah, take care of them and their safety, that they have a good life in our company. Thank you.
ನೋಡಿ ಸರ್, ಇನ್ನೊಂದು ನೀವು ಫೀಸ್ ಸ್ಟ್ರಕ್ಚರ್ ಏನೇನು ಇಲ್ಲಿ ನೀವು ಈ ಲರ್ನಿಂಗ್ ಮಕ್ಕಳ ಮಾಡ್ಬೇಕಾದ್ರೆ ಸ್ಟೂಡೆಂಟಿಗೆ ನೀವು ಅಡ್ಮಿಷನ್ ತಗೋತೀರಿ, ಈ ಜರ್ಮನ್ ಲ್ಯಾಂಗ್ವೇಜ್ ಫ್ರೀ ಆಗಿ ಕಲಿಸ್ತೀರಾ ಅಥವಾ ಏನಾದ್ರು ಫೀಸ್ ಫೀಸ್ ಸ್ಟ್ರಕ್ಚರ್ ಏನಾರ ಐತೆ?
ಹಾ. ಇಲ್ಲ ಇಲ್ಲ ನಾವು ಇಲ್ಲ ನಾವು ಅವ್ರಿಗೆ ಏಯ್ಟಿ ತೌಸಂಡ್ ಚಾರ್ಜ್ ಮಾಡ್ತೀವಿ. ಏಯ್ಟಿ ತೌಸಂಡ್ ಚಾರ್ಜ್ ಮಾಡ್ತೀವಿ ನಾವು. ಆ ಏಯ್ಟಿ ತೌಸಂಡ್ ಅವ್ರ ಎಕ್ಸಾಮ್ ಪಾಸ್ ಆದ್ಮ್ಯಾಗ ಇವ್ರ ಕಂಪ್ನಿದವ್ರು ಅವ್ರಿಗೆ ಮತ್ತೆ ರಿಯಂಬರ್ಸ್ ಮಾಡ್ತಾರೆ. ಆಮೇಲೆ they have to spend for a food and accommodation. ಅವ್ರು ನಮ್ಮ ಹಾಸ್ಟೆಲ್ನಾಗ ಇದ್ರೆ ನಾವು ಫುಡ್ ಅಂಡ್ ಅಕಾಮಿಡೇಷನ್ ಕೊಡ್ತೀವಿ, ಹೊರಗಿರ್ತಾರೆ ಹೊರಗಿರ್ತಾರೆ. ಏಯ್ಟಿ ತೌಸಂಡ್ ಅವ್ರ ಏನು ಫೀಸ್ ಅಂತ ಹೇಳಿ ತುಂಬ್ತಾರ, ಅದು ಏಯ್ಟಿ ತೌಸಂಡ್ ಅವ್ರ ಎಕ್ಸಾಮ್ ಪಾಸ್ ಆಗಿ ಅಲ್ಲಿ ಹೋಗಿ ಜಾಯ್ನ್ ಆದ್ರೆ ಅವ್ರಿಗೆ ರಿಫಂಡ್ ಆಗ್ತದೆ. So they don't have to spend anything. Of course food and accommodation ಅಂತ ಅವ್ರು ಖರ್ಚು ಮಾಡಲೇಬೇಕು, ಬಟ್ ಇದು ಏಯ್ಟಿ ತೌಸಂಡ್ ರುಪೀಸ್ ಅವ್ರಿಗೆ ರಿಫಂಡ್ ಆಗ್ತದೆ.
ಓನ್ಲಿ ನರ್ಸಿಂಗ್ ಅಷ್ಟೇ ಕಳಿಸ್ತಾರೆ ಅಥವಾ ಡಾಕ್ಟರ್ಸ್?
ಇಲ್ಲ, ಈಗ ನಾವು ಸ್ಟಾರ್ಟ್ ಮಾಡಿದ್ದು ಈಗ ನರ್ಸಿಂಗ್ ಫಸ್ಟ್. ಇನ್ ಬರ್ತಾ ಬರ್ತಾ ನಾವು ಈಗ B S C in laboratory technology, B S C in X-ray technology, ಆಮೇಲೆ B S C in renal dialysis, ಆಮೇಲೆ ಉಳಿದೆಲ್ಲ ಬ್ರಾಂಚಸ್ ಫಾರ್ಮಸಿ, ಇವನ್ನೆಲ್ಲ ನಾವು ಇಷ್ಟು ಗ್ರಾಜುಯಲಿ ಟೇಕಪ್ ಮಾಡ್ತೀವಿ. ಈಗ ಯಾಕಂದ್ರೆ ಸ್ಟಾರ್ಟಿಂಗ್ ಹೆಂಗೈತಿ, ನಮ್ಗೆ ಒಂದೊಂದು ನಾವು ಮಾಡ್ಕೊಂತ ಹೋಗ್ಬೇಕು. ಯಾಕಂದ್ರೆ ನಮ್ಗೆ ನಮ್ಗೆ ನಾವು ಕಲಿಬೇಕು ಮತ್ತು ಹುಡುಗರು ಪ್ರಾಪರ್ ಟ್ರೈನ್ ಆಗ್ಬೇಕು, ಅವ್ರಲ್ಲಿ ಹೋಗಿ ಸೆಟ್ಲ್ ಆಗ್ಬೇಕು. ಮಲ್ಟಿಪಲ್ ಕೋರ್ಸಸ್ ತಗೊಂಡ್ವಿ ಅಂತಂದ್ರೆ ನಮ್ಗೆ ಹ್ಯಾಂಡಲ್ ಮಾಡೋದು ಡಿಫಿಕಲ್ಟ್ ಆಗ್ತೈತಿ. ಪ್ರತಿಯೊಬ್ಬರಿಗೂ ಟ್ರೈನಿಂಗ್ ಬೇರೆ ಬೇರೆ ಬೇಕಾಗುತ್ತೆ. ಸೊ ಅದಕ್ಕೆ ಒಂದ್ ಎರಡ್ ಮೂರ್ ಬ್ಯಾಚ್ ಮಾತ್ರ ನಾವು ನರ್ಸಿಂಗ್ ಕಳಿಸಿ, ಆಮೇಲೆ ನಾವು ಬೇರೆ ಬೇರೆ ಬ್ರಾಂಚಸ್ ನ ಅದಕ್ಕೆ ಆಡ್ ಮಾಡ್ಕೊಂತ ಹೋಗ್ತೀವಿ.
ನರ್ಸಿಂಗ್ ಅಂದ್ರೆ ಪಿ ಯು ಸಿ ಮೇಲೆ ಬರ್ತಿರ್ತಾರೆ ಆ ನರ್ಸಿಂಗ್ ಅಥವಾ B S C?
ಇಲ್ಲ ಇಲ್ಲ B S C nursing, G N M nursing ಎರಡು ನರ್ಸಿಂಗ್ ನಾವು ಕಳಿಸ್ಕೊಡ್ತೀವಿ. ಈಗ ನೆಕ್ಸ್ಟ್ ಇಯರ್ ಇಂದ ಫಿಸಿಯೋಥೆರಪಿ, ನೆಕ್ಸ್ಟ್ ಇಯರ್ ಇಂದ ಫಾರ್ಮಸಿ, ಹಂಗ ಒಂದೊಂದು ನಾವು ಆಡ್ ಮಾಡ್ಕೊತ ಹೋಗ್ತೀವಿ. ಅವ್ರ ನೀಡ್ ಬೇಸ್ಡ್ ಅವ್ರು ನಮ್ಗೆ ಹೇಳ್ತಾರ, ಅದ್ರ ತಕ್ಕಂಗ ಆ ಗ್ರೂಪ್ ಆಫ್ ಸ್ಟೂಡೆಂಟ್ಸ್ ತಗೊಂಡು ನಾವು ಅವ್ರು ಟ್ರೈನ್ ಮಾಡಿ ಅವ್ರಿಗೆ ಕಳಿಸ್ಕೊಡ್ತೀವಿ.
ಸರ್, ಈಗ ಸಪೋಸ್ ನರ್ಸಿಂಗ್ ಪಾಸ್ ಔಟ್ ಆಗಿ ಅವ್ರು ಎಲ್ಲರೂ ಜಾಬ್ ಮಾಡ್ತಿರ್ತಾರೆ ನಮ್ಮ ಕಡೆ, if they want to come and join this company?
ಹ್ಮ್ ಹಾ ಈಗ ಬೇರೆ ಕಡೆ ವರ್ಕ್ ಮಾಡೋ ಸ್ಟೂಡೆಂಟ್ಸ್ ಸ್ಟಾಫ್ನು ಬಂದು ನಮ್ಮ ಸಿಕ್ಸ್ ಮಂತ್ಸ್ ಟ್ರೈನಿಂಗ್ ತಗೊಂಡು ನಾಲ್ಕು ಎಕ್ಸಾಮ್ ಪಾಸ್ ಆದ್ರೆ ಅವ್ರು ಜರ್ಮನಿಗೆ ಹೋಗ್ಬೋದು. But age limit is thirty years. Thirty years ತನಕ ಇದ್ದವ್ರನ್ನ ಮಾತ್ರ ನಾವು ಕಳಿಸ್ತೀವಿ.
किती मुलांना पाठवणार?
ए टाइम फॉर्टी मुलांचा विचार आहे आम्हाला पाठवायचं, त्याच्यामुळे किती मुलं पास होते बघायला पाहिजे.
आता एक इंटरव्ह्यू जो आजपासून चालू होणार आहे कॅम्पसमध्ये, एक अं, काय काय प्रोसेस असणार आहे इंटरव्ह्यू?
हा, नाही नाही, मुलं त्यांचं प्रोसिजर करून दाखवणार, ते ऑब्झर्व करणार. ऑब्झर्व केल्यानंतर त्यांना अ, कोण कोण सिलेक्ट होते त्यांनी सांगते. ते प्रमाणे आम्ही पण एक लिस्ट दिलेली असते, त्यांना मुलांना आम्ही ट्रेनिंग चालू करतो. ट्रेनिंग चालू केल्यानंतर ते सा- चारही एक्झाम पास व्हायला पाहिजे. चारही एक्झाम पास झाल्यानंतर त्यांना अपॉइंटमेंट लेटर येते. लेटर आल्यानंतर त्यांनी जाऊ शकतो. Approximately ninety to ninety five percent student आमचं सगळं पास व्हायला.
ಸರ್, ಈಗ ಜಪಾನ್ ಭಾಷೆ ಸರ್ ಕಲಿಸ್ಲಿಕ್ಕೆ ಅದು ಎಷ್ಟು ಟೈಮ್ ಹಿಡಿಯುತ್ತೆ?
ಸರ್, ನಮ್ಮ ಹುಡುಗರು ಸಿಕ್ಸ್ ಮಂತ್ಸ್ ಕಲಿಯಾಕತ್ತಾರ ಸರ್. ಈಗ ಈಗ ಏನಾಗೈತಿ, ಫೈನಲ್ ಇಯರ್ ಬಂದ ಕೂಡಲೇ ಅವ್ರಿಗೆ ನಾವು ಏನು ಸ್ಪೆಷಲ್ ಸ್ಕಿಲ್ಸ್ ಟ್ರೈನಿಂಗ್ ಮಾಡ್ತಿರ್ತೀವಲ್ಲ, ಅವಾಗ ಹುಡುಗರು ಜರ್ಮನ್ ಲ್ಯಾಂಗ್ವೇಜ್ ತಮ್ ತಾವ ತಮ್ ತಾವು ಬುಕ್ ಓದಿ ಆ ವಿಡಿಯೋಸ್ ನೋಡಿ ಕಲಿಯಾಕ ಸ್ಟಾರ್ಟ್ ಮಾಡಿದಾರ. ಬಟ್ ಯಾವಾಗ ಇದು ರಿಗರಸ್ ಟ್ರೈನಿಂಗ್ ಸ್ಟಾರ್ಟ್ ಆಗ್ತೈತಿ, ಅವ್ರು ಫುಲ್ ಡೇ ಅದೇ ಲ್ಯಾಂಗ್ವೇಜ್ ಮಾತಾಡಕ್ ಪ್ರಯತ್ನ ಮಾಡ್ತಾರೆ ತಮ್ಮ ಫ್ರೆಂಡ್ಸ್ ಜೊತೆಗೆ. ಸಿಕ್ಸ್ ಮಂತ್ಸ್ ಕಲಿತಾ ಇದಾರೆ.
ಈ ಭಾಷಾ ತಜ್ಞರು ಏನು ಬರೋಲ್ಲ?
ಏನ್ರಿ?
ಜರ್ಮನಿಂದ ಈ ಭಾಷಾ ತಜ್ಞರು ಏನು ಬರೋಲ್ಲ?
ಯಾರು ಬರಂಗಿಲ್ರಿ. ನಮ್ ದೇಶ ನಮ್ ಕರ್ನಾಟಕದಾಗ ಒಂದ್ ಐವತ್ತೇಳು ಜನ ಟೀಚರ್ ಅದಾರೆ. ಸೊ ಅದ್ರ ಎಲ್ಲಾರ್ದು ಹೆಡ್ ನಮ್ ಬೆಳಗಾವ್ನಾಗ ಅದಾರ.
ಕರ್ನಾಟಕ ಯೂನಿವರ್ಸಿಟಿಯಲ್ಲೂ ಇದೆ ಜರ್ಮನ್ ಲ್ಯಾಂಗ್ವೇಜ್?
ಐತಲ್ರಿ ಸರ್, ಐತೈತ್ರಿ, ಐತ್ರಿ. ಎಮ್ ಎ ಜರ್ನಲಿಸಮ್ ಐತಿ, ಸಾರಿ, ಜರ್ನ ಜರ್ಮನ್ ಲ್ಯಾಂಗ್ವೇಜ್ ಐತಿ. ಸೊ ನಮ್ಮಲ್ಲಿ ಟೀಚರ್ಸ್ ಬೆಳಗಾವ್ನಾಗ ಇಬ್ರು ಅದಾರ. ಅವ್ರಿಬ್ರು ಚಲೋ ಅದಾರ. ಅವ್ರು ನಮ್ ಹುಡುಗರು ಚೆನ್ನಾಗಿ ಟ್ರೈನಿಂಗ್ ಕೊಡ್ತಾ ಇದಾರೆ. Thank you sir.
Thank you so much and welcome to Ladakh.
ಹಾ, thank you, thank you.
एक फोटो.
ಹಾ, ಬರೋಣ.
ಜರ್ಮನ್ ಕೊಲಾಬ್ರೇಷನ್ ಮಾಡ್ಕೋತಾ ಇಲ್ಲ ನಾವು.
Thank you, thank you sir.